ಹಾಯ್ ಹಲೋ ಪೂರ ಜನ ಎಂಚೊಲ್ಲರ್? Amma kalisida aduge ಚಾನಲ್ ಪೂರ ಜನಕ್ಕೆ ಸ್ವಾಗತ. ಇನಿ ಯಾನ್ ನಿಕ್ಲೆಗ್ Cabbage palya ಮನ್ಪಿನ ರೆಸಿಪಿನ್ ತೋಜ್ಪಾವೊಂದುಲ್ಲೆ. ಸಿಂಪಲ್ ಆದ್ ನಮ ಒಂಜಿ Cabbage palya ಮನ್ಪುನೆನ್ ತೂಕ. ಐಡ್ದ್ ನಿಕುಲು ದಾದ ಮನ್ಪೊಡು, ಎನ್ನ ಚಾನಲ್ಗ್ ಸಬ್ಸ್ಕ್ರೈಬ್ ಮನ್ಪೊಡು. ಪ್ಲೀಸ್ ಸಬ್ಸ್ಕ್ರೈಬ್ ಮಂತುದು ತೂಲೆ. ಇತ್ತೆ ಐಕ್ ದಾದ ಪೂರ ಬೋಡು ಪಂದ್ ನಮ ತೂವೊಂದು ಬರ್ಕ. ಟೊಮೆಟೊ, ಬೆಳ್ಳುಳ್ಳಿ, ಕಾಯಿ ಮುಂಚಿ, ನೀರುಳ್ಳಿ ಈತ್ ನಮಕ್ ಒಗ್ಗರಣೆಗ್ ಬೋಡು. ಬೊಕ ಕ್ಯಾಬೇಜ್ ತೂಲೆ, ಉಂದು ಕ್ಯಾಬೇಜ್ ದೆಕ್ಕುದು ಪೂರ ಮೂರ್ದು ದೀತೆ. ಇತ್ತೆ ಯಾನೊಂಜಿ ಕಡಾಯಿ ದೆತ್ತೊಂದೆ. ಕಡಾಯಿ ಬೆಚ್ಚ ಆತುಂಡ ಐಕ್ ಒಂಚೂರು ಎಣ್ಣೆ ಪಾಡ್ದ. ಎಣ್ಣೆ ಕಾಯಿ ಬೊಕ್ಕ ಐಕ್ ನಮ ಫಸ್ಟಿಗ್ ದಾಸೆಮಿ ಸಾಸಿವೆ ಪಾಡೊಡು. ತೂಲೆ, ದಾಸೆಮಿ ಪಾಡೊಂದುಲ್ಲೆ. ಇನಿ ನಮ ದಾಲ ಹೆಚ್ಚಿನ ಸಾಮಾನು ದಾಲ ದೆಕ್ಕ್ ಮಂತೊಂದಿಜ್ಜಿ, ಸಿಂಪಲ್ ಆದ್ ಒಂಜಿ Cabbage palya ಮಂತೊಂದುಲ್ಲ. ಇತ್ತೆ ದಾಸೆಮಿ ಆಯಿ ಬೊಕ್ಕ ನಮ ಬೆಳ್ಳುಳ್ಳಿ ಪಾಡೊಡು. ಬೆಳ್ಳುಳ್ಳಿ ಕಲರ್ ಒಂಚೂರು ಚೇಂಜ್ ಆವೊಡು ನಮ್ಮ ಇತ್ತೆ. ಬೆಳ್ಳುಳ್ಳಿ ಪಾಡೊಂದುಲ್ಲ, ಕಲರ್ ಚೇಂಜ್ ಆವೊಂದುಂಡು. ಈ ಟೈಮುಡು ನಮ ಐಕ್ ದಾದ ಪಾಡೊಡು, ನೀರುಳ್ಳಿ ಕಟ್ ಮಂತಿತ್ತಿನ ನೀರುಳ್ಳಿನ್ ಪಾಡೊಡು. ನೀರುಳ್ಳಿ ಸೋಕು ಫ್ರೈ ಆವೊಡು, ಎಣ್ಣೆಡ್ ಸೋಕು ಫ್ರೈ ಆವೊಡು, ಒಂಚೂರು ಕಲರ್ಲ ಚೇಂಜ್ ಆವೊಡು. ಸೋಕು ಒಂಚೂರು ಪೊರ್ತು ಫ್ರೈ ಮಂತ್ಂಡ ಆಂಡ್ ನೀರುಳ್ಳಿ. ತೂಲೆ ಇತ್ತೆ ಕಲರ್ ಚೇಂಜ್ ಆವೊಂದುಂಡು, ನೀರುಳ್ಳಿದ ಕಲರ್ ಚೇಂಜ್ ಆವೊಂದುಂಡು. ತೂಲೆ, ಈ ಟೈಮುಡು ನಮ ನನ ದಾದ ಪಾಡೊಡು, ಐಕ್ ಟೊಮೆಟೊ ಕಟ್ ಮಂತ್ ದೀತಿನ, ಎಲ್ಯ ಕಟ್ ಮಂತ್ ದೀತಿನ ಟೊಮೆಟೊ ಪಾಡೊಡು. ಟೊಮೆಟೊ ಪಾಡ್ದ್ ಟೊಮೆಟೊ ಸೋಕು ಫ್ರೈ ಮನ್ಪೊಡು. ಎಣ್ಣೆಡ್ ಸೋಕು ಅವು ಚೂರು ಬೇಯೋಡು, ಪಜಿ ಪಜಿ ಇಪ್ಪರೆ ಬಲ್ಲಿ. ಸೋಕು ಐತ ಪಜಿ ವಾಸನೆ ಪೋವೊಡು ಟೊಮೆಟೊದ, ಸೋಕು ಮೆತ್ತನೆ ಆವೊಡು ಟೊಮೆಟೊ. ತೂಲೆ, ಇಂಚ ಮಂತೊಂದು ಉಪ್ಪೊಡು ಒಂಚೂರು ಪೊರ್ತು ಸೋಕು ಫ್ರೈ ಮನ್ಪೊಡು. ಬೊಕ ನಮ ದೆಕ್ಕ್ ಯಾನ್ ರಡ್ಡ್ ಕಾಯಿ ಮುಂಚಿ ದೆತ್ತೊಂದೆ. ಖಾರಗ್ ರಡ್ಡ್ ಕಾಯಿ ಮುಂಚಿಲ ನಮ ಪಾಡೊಡು. ತೂಲೆ, ಯಾನ್ ರಡ್ಡ್ ಕಾಯಿ ಮುಂಚಿ ಪಾಡೊಂದುಲ್ಲೆ, ತುಂಡು ಮಂತಿತ್ತಿನ ಕಾಯಿ ಮುಂಚಿ ಪಾಡ್ದ್ ಸೋಕು ಫ್ರೈ ಮನ್ಪೊಡು. ಉಂದೆನ್ಲ ಪಾಡ್ದ್ ಒಂಚೂರು ಪೊರ್ತು ಫ್ರೈ ಮಂತ್ಂಡ ಆಂಡ್. ಪ್ಲೀಸ್ ಎನ್ನ ಚಾನೆಲ್ಗ್ ಸಪೋರ್ಟ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮನ್ಪುನೆನ್ ಮಾತ್ರ ಮರಪೊಡ್ಚಿ. ತೂಲೆ, ಇತ್ತೆ ಫ್ರೈ ಆವೊಂದುಂಡು. ಟೊಮೆಟೊ, ಕಾಯಿ ಮುಂಚಿ, ನೀರುಳ್ಳಿ ಪೂರ ನಮ್ಮ ಮಸಾಲೆ ಫ್ರೈ ಆವೊಂದುಂಡು. ನನ ನಮ ದೆಕ್ಕ್ ದಾದ ಪಾಡೊಡು, ಕ್ಯಾಬೇಜ್ ದೆಕ್ಕುದು ಸೋಕು ದೆಕ್ಕುದು ದೀನ ಕ್ಯಾಬೇಜ್ ಪಾಡೊಡು. ಮೂರ್ದು ಕಟ್ ಮಂತ್ ದೀತಿನ ಕ್ಯಾಬೇಜ್ ಪಾಡ್ನ ಆಂಡ್.
ತೂಲೆ, ಸಿಂಪಲ್ ಆದ್ ನಮ ಎಂಚ ಕ್ಯಾಬೇಜ್ ಪಲ್ಯ ಮನ್ಪುಗ ಪಂದ್ ಯಾನ್ ನಿಕ್ಲೆಗ್ ತೋಜ್ಪಾವೊಂದುಲ್ಲೆ. ತೂಲೆ, ಇತ್ತೆ ಕ್ಯಾಬೇಜ್ ಲ ಪಾಡ್ದಾಂಡ್. ಉಂದೆಕ್ ಒವ್ವೇ ಕಾರಣೊಗು ನಮ ನೀರು ಪಾಡ್ಯೆರೆ ಇಜ್ಜಿ. ಈ ಕ್ಯಾಬೇಜಿಗ್ ನಮ ಉಪ್ಪು ಪೂರ ಪಾಡ್ನಗ ಐಟೆ ನೀರು ಬುಡ್ಪುಂಡು. ತೂಲೆ, ಇತ್ತೆ ಮಂಜಲ್ದ ಪೊಡಿ, ಕ್ಯಾಬೇಜ್ ಪಾಡಿ ಬೊಕ ಮಂಜಲ್ದ ಪೊಡಿ ಬೊಕ ಒಂಚೂರು ಉಪ್ಪು, ರುಚಿಗೆ ತಕ್ಕ ಉಪ್ಪು ಪಾಡ್ದ್ ಸರಿ ಮಿಕ್ಸ್ ಮಂತ್ಂಡ ನಮ್ಮ ಕ್ಯಾಬೇಜ್ ಪಲ್ಯ ರೆಡಿ ಆಪುಂಡು. ನನ ದಾದ ಉಪ್ಪುನಿ? ಉಂದು ಬೇಯೆರೆ ಉಪ್ಪುನಿ. ಕ್ಯಾಬೇಜ್ ಮಸ್ತ್ ಬೇಯೆರೆಲ ಬಲ್ಲಿ, ಅದ ಬೇಂಡ ಮಸ್ತ್ ಎಡ್ಡೆ ಆಪುಂಡು. ತೂಲೆ, ಸರಿ ಮಿಕ್ಸ್ ಮನ್ಪುಲೆ. ಎಣ್ಣೆ ಮಂಜಲ್ ಕ್ಯಾಬೇಜ್ ಪೂರ ಸರಿ ಮಿಕ್ಸ್ ಆವೊಡು ಒರ ಸೋಕು ಸೋಕು ಮಿಕ್ಸ್ ಮನ್ಪೊಡು ಇಂಚ. ತೂಲೆ, ಉಂದೆಕ್ ನಮ ನೀರ್ಲ ದಾಲ ಪಾಡ್ದಿಜ್ಜಿ, ನೀರು ಪಾಡ್ಯೆರೆ ಬಲ್ಲಿ, ತೆಟ್ಟೆ ಬೇಯ್ಪುಂಡು. ತೂಲೆ, ಮಾತ್ರ ಗ್ಯಾಸ್ ಮಾತ್ರ ನಮ ಸ್ಲೋ ದೀವೊಡು, ಫಾಸ್ಟ್ ದೀಯೆರೆ ಬಲ್ಲಿ. ಫಾಸ್ಟ್ ದೀಂಡ ಕರಿಂಚಿದ್ ಪೋವು. ಗ್ಯಾಸ್ ಸ್ಲೋ ದೀಂತಲೆ. ಇತ್ತೆ ಒಂಜಿ ಬಾಯಿ ಮುಚ್ಚಿ ದೀತೆ, ಮುಚ್ಚಳ ಮುಚ್ಚಿ ದೀತೆ. ಗ್ಯಾಸ್ ಯಾನ್ ತೂಲೆ ಸ್ಲೋ ದೀತೆ. ಸ್ಲೋಟು ಅವು ಐನಾತಿಗೆ ನೀರು ಬುಡ್ಪುಂಡು, ಕ್ಯಾಬೇಜ್ದ ನೀರ್ಲ ಬುಡ್ಪುಂಡು ಉಪ್ಪು ಪೂರ ಪಾಡ್ದ. ತೂಲೆ, ಇತ್ತೆ ನಮ ಬಾಯಿ ಪಾಡ್ದಿತ್ತೆ. ಇತ್ತೆ ಮುಚ್ಚಳ ದೆತ್ತ್ ತೂಕ ಬೇಯ್ದುಂಡ, ಉಪ್ಪು ಎಂಚ ಪೂರ ಆತುಂಡು ಪಂದ್. ತೂಲೆ, ಒಂಚೂರು ಇತ್ತೆ ಬೇಯ್ದುಂಡು. ನನಲ ಒಂಚೂರು ಪೊರ್ತು ಬೇಯೆರೆ ಉಂಡು. ತೂಲೆ, ಇತ್ತೆ ಒರ ಮಗ್ತುದು ಸರಿ ಒರ ಮಿಕ್ಸ್ ಮನ್ಪುಗ. ಇತ್ತೆ ಈ ಟೈಮುಡು ನಿಕುಲು ಉಪ್ಪು ಎಂಚ ಆತುಂಡು ಒರ ತೂಲೆ ನಿಕುಲು, ಸರಿ ಉಂಡಾ ದಾದ, ಕಮ್ಮಿ ಇತ್ತ್ಂಡ ಪಾಡ್ನ ಆಂಡ್. ತೂಲೆ, ನೀರು ಪಾಡ್ಜಿಂಡಲ ತೂಲೆಗೆ ಎಂಚ ಆತ್ಂಡ್ ನಮ್ಮ ಕ್ಯಾಬೇಜ್ದ ಪಲ್ಯ. ತೂಲೆ, ಸೋ ಸೋಕು ಆತುಂಡು, ಸೋಕು ಬೈದುಂಡು. ತೂಲೆ, ಇಂಚ ಬರೊಡು. ಇತ್ತೆ ಒಂಚೂರು ಪಿರ ಮುಚ್ಚಳ ಮುಚ್ಚಿದ್ ದೀದಿತ್ತೆ. ಇತ್ತೆ ತೂಲೆ, ನಮ್ಮ ಕ್ಯಾಬೇಜ್ದ ಪಲ್ಯ ರೆಡಿ ಆಂಡ್. ಬೇಂಡ್ ಈತ್ ಬೇಂಡ ಯಾವು. ತೂಲೆ, ಬಾರಿ ಸೋಕುದ ಸಿಂಪಲ್ ಆದ್ ನಮ್ಮ ಒಂಜಿ ಕ್ಯಾಬೇಜ್ ಪಲ್ಯ ಮನ್ಪುನೆನ್ ತೂಯತೆ. ನಿಕುಲ್ಲ ಒರ ಇಂಚನೆ ಇಲ್ಲಲ್ ಮನ್ಪುತುಲೆ, ಬೊಕ ಕಮೆಂಟ್ ಮನ್ಪುಲೆ ಎಂಚಾತುಂಡು ಪನ್ನೆ. ಯಾನ್ ನನೊಂಜಿ ವಿಡಿಯೋದೊಟ್ಟಿಗೆ ಬರ್ಪೆ. ಈ ಕ್ಯಾಬೇಜ್ ಪಲ್ಯ ತೂಯಿನೆಗ್ ಪೂರ ಜನಕ್ thank you ಪನೊಂದು ಇಂಥ ವಿಡಿಯೋನು ಇಡೆ ಯಾನ್ ಎಂಡ್ ಮಂತೊಂದುಲ್ಲೆ. ತೂಲೆ, ಬಾರಿ ಸೋಕುದ ಕ್ಯಾಬೇಜ್ ಪಲ್ಯ ರೆಡಿ ಆತುಂಡು. ಉಂದೆನ್ ಚಪಾತಿದೊಟ್ಟಿಗೆ ತಿಂಡ wow, super. Bye, thank you.